Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಹತ್ತಿ ಖರೀದಿ ಆರಂಭವಾಗಿದೆ, ಆದರೆ ಖರೀದಿಯಲ್ಲಿ ರೈತರಿಗೆ ಅನ್ಯಾಯವಾಗುತ್ತಿದ್ದು ಅದನ್ನು ಸರಿಪಡಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುಖಂಡರು ಅಫ್ಜಲ್ಪುರ್ ಪಟ್ಟಣದ ಹೊರವಲಯದ ಹತ್ತಿ ಖರೀದಿ ಕೇಂದ್ರದ ಬದಿಯಲ್ಲಿರುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ತಡೆದು ಪ್ರತಿಭಟನೆ ನಡೆಸಿದರು.
ಕೊಡಲೇಬೇಕು, ಕೊಡಲೇಬೇಕು. ಸರ್ಕಾರ ರೈತರ ಕೂಗಿನ ಸರ್ಕಾರ ಕೂಡಲೇ ಸ್ಪಂದನೆ ಮಾಡಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಪ್ಪ ಸರ್ಕಾರ, ಸರ್ಕಾರಪ್ಪ ಸರ್ಕಾರ, ಕೊಡಲೇಬೇಕು, ಕೊಡಲೇಬೇಕು.
ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಂತೇಶ್ ಎಸ್ ಜಮಾದಾರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ರೈತರು ಹತ್ತಿಯಲ್ಲಿ ತೇವಾಂಶ ಕಡಿಮೆ ಇದ್ದರೂ ಕಡಿಮೆ ದರದಲ್ಲಿ ಹತ್ತಿ ಖರೀದಿ ಮಾಡ್ತಿದ್ದಾರೆ. ಸಮಯಕ್ಕೆ ಸರಿಯಾಗಿ ಬಿಲ್ಲು ನೀಡುತ್ತಿಲ್ಲ, ವಿನಾಕಾರಣ ವೆಚ್ಚಗಳನ್ನು ಬಿಲ್ಗಳಲ್ಲಿ ಕಡಿತ ಮಾಡ್ತಿದ್ದಾರೆ. ಹಮಾಲಿ ತೂಕದ ಹೆಸರಿನಲ್ಲಿ ಹಣ ವಸೂಲಿ ಮಾಡ್ತಿದ್ದಾರೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಮಳಿಗೆಗಳು ಮತ್ತು cotton ಬಿಲ್ಲುಗಳು ರೈತರಿಗೆ ತೂಕದಲ್ಲಿ ಹಾಗೂ ತೇವಾಂಶದಲ್ಲಿ ಮನಬಂದಂತೆ ದರ ನಿಗದಿ ಮಾಡಿ ರೈತರಿಗೆ ಮೋಸ ಮಾಡ್ತಿದ್ದಾರೆ. ಇವುಗಳನ್ನು ತಡೆದು ಹತ್ತಿ ಖರೀದಿ ಮಾಡಿದ 1 ಅಥವಾ 2 ದಿನದಲ್ಲಿ ರೈತರ ಬ್ಯಾಂಕ್ ಖಾತೆಗೆ ಬಿಲ್ ಪಾವತಿ ಮಾಡಬೇಕು ಎಂದು ಒತ್ತಾಯಿಸಿದರು.
ದರ ನಿಗದಿ ಮಾಡಿದ್ರು. ಅದು ಹಸಿರು ಬಗ್ಗೆ ಒಂದು ತೇವಾಂಶ ಹೇಳಿದ್ರು. ಅದು 8%, 5% ಇದ್ದಿದ್ದು ಏನ್ ಮಾಡ್ರ 10, 12 ಕೊಟ್ರ. ಇಲ್ಲೇರ ರೈತರು ಹಾಕ್ದವ್ರ ಹತ್ತಿ ಹಾಕ್ದವ್ರ 5, 6 ಇದ್ದಿದ್ದು ಸರ್ ಮುಂದೆ ಬಂದ್ರಿ ಸರ್.
ಏ ಹಾಕಿ ಹಾಕಿ ಹೊಳಸ್ಕೊಂಡು ಹೋಗತ್ರಿ ಸೀದಾ ಸ್ಪಷ್ಟವಾಗಿ ಹೇಳ್ತಾರೆ ಅವರು.
ಅದು ತೋರಿಸಿದ ನಾವು ವಿಡಿಯೋನೋ ನನ್ನ ಬಲ್ಲಿ ಪ್ರೂಫ್ ಅದ.
ಏ ಹೊಳ ಹೋಗೈತೆ ಹೇಳ್ತಾರೆ ಸೀದಾ ನಮಗ್ರಿ.
5, 6 ಇದ್ದಿದ್ದು ಏನ್ ಮಾಡ್ರಿ 12 ತೋರಿಸ್ಯಾರ ಸರ್.
ಹಂಗಾತ್ರಿ ಸರ.
12 ತೋರಿಸಿ 7521 ಕೂಡ ಅಮೌಂಟ್ 2050, 7050, 7150 ರೂಪಾಯಿ ಕೊಟ್ರಿ.
100 ರೂಪಾಯಿ ಮಾಡ್ತಾರ್ರಿ.
ಪ್ರತಿ ಕ್ವಿಂಟಲ್ಗೆ ಏಟ್ ಮಾಡ್ರಿ 350, 400 ರೂಪಾಯಿ ರೈತರ ಒಂದ್ ಕ್ವಿಂಟಲ್ಗೆ ಮೋಸ ಮಾಡ್ರಿ ಸರ್. ಇದ್ರ ಬಗ್ಗೆ ಏನು ಕ್ರಮ ಕೊಟ್ಟು ತೆಗೆದುಕೊಂಡ್ರಿ? ಈ ಹಮಾಲಿ ಮತ್ತು ತೂಕದ ಹೆಸರು ಹೇಳಿ ಏನು ಆ ರೊಕ್ಕದು ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರಿ ಸರ್. ಸೆಕ್ರೆಟರಿ ಸರ್ ಇಸುಡ್ತೀನಿ ಅಂತ ಹೇಳಿದ್ರಿ. ಇಲ್ಲೆಲ್ಲ ನಮ್ಮ ರೈತರು ಇದಾರೆ, ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ ಸರ್ ವಾಪಸ್. ಈಗ ಏನೋ ನಾವು ಮನೆ ಪತ್ರ ಕೊಟ್ಟಿದೀವಿ, ಒಂದು ವಾರದೊಳಗೆ ಬಗೆಹರಿಸ್ತೀನಿ ಅಂತ ಮಾನ್ಯ ತಹಸೀಲ್ದಾರ್ ಹೇಳಿದಾರೆ. ಮಾನ್ಯ ತಹಸೀಲ್ದಾರ್ ಕೂಡಲೇ ಒಂದು ವಾರದಾಗ ಬಗೆಹರಿಸಬೇಕು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರಕರ್ನಾಟಕ ಸುದ್ದಿವಾಹಿನಿ.